Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಗೆಲ್ರಿಗೂ ಹಬ್ಬ ಹರಿದಿನಗಳು ಅಂತ ಬಂದಾಗ ಹಾಗೂ ಒಂದೇ ಮಾಸದಲ್ಲಿ ಇಷ್ಟೆಲ್ಲ ಪೂಜೆ ವ್ರತಗಳು ಅಂತ ಬಂದಾಗ ಹೆಣ್ಮಕ್ಳಿಗೆ ಎಲ್ಲಿಲ್ಲದ ಖುಷಿ ಸಂತೋಷ ಎಲ್ಲ ಇರುತ್ತೆ. ಆದರೆ ಎಲ್ಲ ಹೆಣ್ಮಕ್ಳಿಗೂ ಇರುತ್ತೆ ಅಂತ ನಾವು ಹೇಳೋದಕ್ಕಾಗೋದಿಲ್ಲ. ತುಂಬ ಕಷ್ಟ ಕೂಡ ಇರುತ್ತೆ ಸ್ನೇಹಿತರೆ. ದುಡ್ಡು ಜಾಸ್ತಿ ಇರುವಂಥವರಾದರೆ ಹಬ್ಬಗಳು, ವ್ರತಗಳು, ಪೂಜೆಗಳು, ಸೆಲೆಬ್ರೇಷನ್ನು ಈ ಥರ ಇರುತ್ತೆ. ಆದರೆ ನಾವು ತಿಂಗಳ ಸಂಬಳಕ್ಕೆ ಹೋಗ್ತಾ ಇದ್ದೀವಿ. ಆ ತಿಂಗಳ ಸಂಬಳ ಇದಕ್ಕೆ ಇದಕ್ಕೆ ಅಂತಂದ್ಬಿಟ್ಟು ಕಮಿಟ್ ಆಗಿಬಿಟ್ಟಿರ್ತೀವಿ. ಇಷ್ಟು ಮಾಡ್ಕೊಳ್ಬೇಕು, ನಮಗೆ ಹಬ್ಬಗಳು, ಈ ಪೂಜೆಗಳು ಇದು ಯಾವುದು ಕೂಡ ಮಾಡ್ಕೊಳ್ಳೋದಕ್ಕೆ ದುಡ್ಡು ನಮ್ಮ ಹತ್ರ ಸಾಕಾಗೋದಿಲ್ಲ ಅಂತಂದ್ಬಿಟ್ಟು ಕೂಡ ಎಷ್ಟೋ ಹೆಣ್ಮಕ್ಳು ಕೂಡ ಅಂದ್ಕೊಳ್ತಾ ಇರ್ತಾರೆ. ಅದು ನಿಜ ಕೂಡ ಹೌದು ಸ್ನೇಹಿತರೆ. ಆದರೆ ನಾವು ಪೂಜೆಗಳನ್ನು ಮಾಡಿದಾಗ ಮಾತ್ರನೇ ನಮ್ಮ ಮನೆಯಲ್ಲಿ ಎಲ್ಲ ರೀತಿ ಕೂಡ ಆಗ್ಬರುತ್ತೆ. ನಾವು ಆಡಂಬರದಿಂದ ಮಾಡಿಕೊಂಡ್ರೆ ಮಾತ್ರ ಚೆನ್ನಾಗಿರುತ್ತೆ ಅನ್ನೋದು ಭಾವನೆ ಬಿಟ್ಬಿಟ್ಟು ಶ್ರದ್ಧೆಯಿಂದ, ಭಕ್ತಿಯಿಂದ, ನಂಬಿಕೆಯಿಂದ ನೀವು ಮಾಡ್ಕೊಳ್ಳಿ ಸಾಕು. ನಿಮ್ಮ ಇಷ್ಟ ದೇವರು, ನಂಬಿದ ದೇವರು, ಕುಲದೇವರು ನಿಮ್ಮ ಕೈ ಹಿಡಿಯುತ್ತಾರೆ. ಭಾನುವಾರ ಯಾಕೆ ಈ ತಂತ್ರ ಪರಿಹಾರಗಳನ್ನು ಮಾಡ್ಕೊಳ್ಬೇಕು? ಹಾಗೆಯೇ ಹಬ್ಬಗಳು ಸಾಲಾಗಿ ಬರ್ತಾ ಇರೋದ್ರಿಂದ ಮನೆಯಿಂದ ಈ ವಸ್ತುಗಳನ್ನು ನಾವು ಕೊಡಬಾರ್ದು. ದಾನ ಧರ್ಮ ಮಾಡೋದು ಎಷ್ಟು ಒಳ್ಳೆಯದೋ, ಕೆಲವೊಂದು ಸಮಯಗಳಲ್ಲಿ ಈ ಕೆಲವೊಂದು ವಸ್ತುಗಳು ನಮಗೆ ದಾರಿದ್ರ್ಯವನ್ನು ಕೊಡುವಂತೆ ದಾರಿ ಮಾಡಿಕೊಡುತ್ತೆ. ಏನು ಎಷ್ಟು ಭಿಕ್ಷುಕ ಆದರೂ ಕೂಡ ಇದರಲ್ಲಿ ಆಶ್ಚರ್ಯ ಪಡುವ ರೀತಿ ಏನೂ ಇರೋದಿಲ್ಲ. ಯಾಕಂದರೆ ಅಷ್ಟು ಒಳ್ಳೆಯ ಸಮಯಗಳಲ್ಲೂ ಕೂಡ ಕೆಲವೊಂದು ನಾವು ಮನೆಯಿಂದ ಹೊರಗಡೆ ಕೊಟ್ಟಾಗ ಆ ಸಮಸ್ಯೆಗಳು ಜಾಸ್ತಿ ಆಗಿಬಿಡುತ್ತೆ. ಇನ್ನು ನಾವು ಅತ್ಯದ್ಭುತವಾದ ಒಂದು ಮೊದಲೇ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಬೇವಿನ ಒಂದು ಎಲೆಗಳ ಪರಿಹಾರವನ್ನು ಭಾನುವಾರದ ದಿನ ಮಾಡ್ಕೊಳ್ಳಿ. ತಂತ್ರ ಪರಿಹಾರಗಳನ್ನು ನಾವು ಭಾನುವಾರ ಯಾಕೆ ಮಾಡ್ಕೊಳ್ತೀವಿ ಅಂದರೆ, ಅಮಾವಾಸ್ಯೆಗೆ ಸಮನಾದಂಥ ಒಂದು ದಿನ ಅನ್ನೋದಿದ್ರೆ ಅದು ಭಾನುವಾರ. ಅದಕ್ಕೋಸ್ಕರ ಭಾನುವಾರವನ್ನು ಆಯ್ಕೆ ಮಾಡ್ಕೊಳ್ಳಿ. ಒಂದಿಷ್ಟು ಬೇವಿನ ಎಲೆಗಳನ್ನು ನಾವು ಮನೆಯಲ್ಲಿ ಸಾಂಬ್ರಾಣಿ ಹಾಕೋದಕ್ಕೆ ಅಂತ ತಗೊಂಡು ಬಂದು ಇಟ್ಕೊಂಡಿರ್ತೀವಿ. ಆ ಎಲೆಗಳನ್ನೇ ನೀವು ಪ್ಲೇಟಲ್ಲಿ ಇಟ್ಬಿಟ್ಟು ಇದಕ್ಕೆ ನೀವು ಏನು ಸಾಂಬ್ರಾಣಿ ಹಾಕ್ತೀರಾ ನೋಡಿ, ನಿಮ್ಮ ಮನೆಯಲ್ಲಿರುವಂಥ ಸಾಂಬ್ರಾಣಿ ಅದನ್ನು ಸ್ವಲ್ಪ ಅದ್ರ ಜೊತೆ ಹಾಕಿಬಿಟ್ಟು ಕರ್ಪೂರದ ಪುಡಿಯನ್ನು ಹಾಕಿ, ಪಚ್ಚ ಕರ್ಪೂರ ಏನಾದರೂ ಇದ್ದರೆ ಹಾಕಿ. ಇದನ್ನು ನೀವು ಸಂಜೆ 6 ಗಂಟೆಯ ಮೇಲೆ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಗಮನವಿಟ್ಕೊಳ್ಳಿ. ನಿಮ್ಮ ಮನೆಯೆಲ್ಲ ಆ ಹೊಗೆ ಆಡೋ ರೀತಿ ಮಾಡ್ಕೊಳ್ಳಿ. ಎಷ್ಟು ನೆಗೆಟಿವ್ ಇದ್ದರೂ, ಎಷ್ಟು ಕಷ್ಟ, ಕಣ್ಣೀರು, ಬಾಧೆ ಏನೇ ಇರಲಿ ಎಲ್ಲವನ್ನು ಹೇಳ್ಕೊಳ್ಳುತ್ತೆ. ಅದು ತಣ್ಣಗಾದ್ಮೇಲೆ ಡಸ್ಟ್ಬಿನ್ಗೆ ಹಾಕಿ ಅಷ್ಟು ಮಾಡ್ಕೊಳ್ಳಿ. ಮತ್ತೊಂದು, ನಾವು ಶ್ರಾವಣ ಮಾಸದಲ್ಲಿ ಈ ವಸ್ತುಗಳನ್ನು ಮನೆಯಿಂದ ಹೊರಗಡೆ ಯಾರಿಗೂ ಕೊಡಬೇಡಿ. ನಾವು ಅಕ್ಕಪಕ್ಕದಲ್ಲಿ ಫ್ರೆಂಡ್ಸು, ರಿಲೇಟಿವ್ಸು ಈ ಥರ ಇರ್ತೀವಿ. ತುಂಬ ಒಂದು ಕೊಡೋದು ತಗೊಳ್ಳೋದು ಅನ್ನೋದು ಇದ್ದೇ ಇರುತ್ತೆ. ಏನು ಕೊಡಬೇಕು ಏನು ಕೊಡಬಾರ್ದು ಅನ್ನೋದು ನಮಗೆ ಕೆಲವೊಂದು ಬಾರಿ ಗೊತ್ತಾಗೋದಿಲ್ಲ. ಅದಕ್ಕೆ ತುಪ್ಪವನ್ನು ನೀವು ಯಾರಿಗೂ ಅಷ್ಟೇ ದಾನವಾಗಿ ಕೊಡಬೇಡಿ, ದಾನವಾಗಿ ಕೊಡಬಾರ್ದು. ಯಾಕಂದರೆ ಅದು ಮಹಾಲಕ್ಷ್ಮಿಗೆ ಹಾಗೂ ಪ್ರತಿ ಒಂದು ಹೋಮ ಮಾಡಬೇಕಾದ್ರೂ ಕೂಡ ತುಪ್ಪವನ್ನು ನಾವು ಬಳಸ್ತೀವಿ. ತುಪ್ಪದಲ್ಲಿ ಲಕ್ಷ್ಮೀದೇವಿ ಇದ್ದಾಳೆ, ಅದಕ್ಕೋಸ್ಕರ ತುಪ್ಪವನ್ನು ದಾನವಾಗಿ ಕೊಡಬೇಡಿ. ಮತ್ತೊಂದು ಬಹಳ ಮುಖ್ಯವಾಗಿ ಮೊಸರನ್ನು ಕೊಡಬೇಡಿ ಸ್ನೇಹಿತರೆ. ಮೊಸರು ತುಂಬ ಜನ ನಾವು ಈಗ ಮನೆಯಲ್ಲಿ ಹಾಲು ಜಾಸ್ತಿ ಇದೆ, ಕಾಯಿಸಿ ಇಟ್ಕೊಂಡಿರ್ತೀವಿ, ಅದಕ್ಕೆ ಸ್ವಲ್ಪ ಮೊಸರು ಬೇಕಾಗಿರುತ್ತೆ ಅನ್ನೋದು ನಮ್ಗೆ ಗೊತ್ತಿರುತ್ತಲ್ವ. ಆಗ ನಾವು ಏನು ಮಾಡಬೇಕು ಅಂದರೆ, ಬೇಕಂದರೆ ನಾವು ತಗೊಂಡು ಬಂದುಬಿಡಬೇಕು ಒಂದು 10 ರೂಪಾಯಿ ಕೊಟ್ಬಿಟ್ಟು. ಅದನ್ನು ಬಿಟ್ಟು ನಾವು ಅಕ್ಕಪಕ್ಕದಲ್ಲಿ ಕೇಳೋದಾಗಲಿ ಅಥವಾ ನಾವೇ ಕೊಡೋದಾಗಲಿ ಮಾಡಬಾರ್ದು. ಸಂಜೆ 6 ಗಂಟೆಯ ಒಳಗಡೆ, ಅಂದರೆ ಬೆಳಗ್ಗೆ ನೀವು ಬೇಕಾದರೆ ತಗೊಳ್ಬಹುದು, ಸಂಜೆ ಎಲ್ಲ ತಗೊಳ್ಳೋದಕ್ಕೆ ಹೋಗಬಾರ್ದು, ನೀವು ಕೊಡೋದಕ್ಕೆ ಹೋಗಬಾರ್ದು. ಇನ್ನು ಶಾರ್ಪ್ ವಸ್ತುಗಳು ಇರುತ್ತಲ್ವ, ಚಾಕು, ಕತ್ರಿ ಮತ್ತು ಈ ಸೂಜಿ, ನೀಡಲ್ಸ್ ಅಂತ ಹೇಳ್ತೀವಿ ನೋಡಿ, ಏನೇ ಒಂದು ಕಬ್ಬಿಣದ ವಸ್ತುಗಳು, ಶಾರ್ಪಾಗಿರುವಂಥ ವಸ್ತುಗಳು, ಇವುಗಳನ್ನು ಬೇರೆಯವರಿಗೆ ಕೊಡೋದಕ್ಕೆ ಹೋಗಬೇಡಿ. ನಿಮ್ಮ ದಾಂಪತ್ಯ ಜೀವನದಲ್ಲಿ ತುಂಬಾ ಏರಿಳಿತಗಳಾಗ್ಬಿಡುತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ, ಕಷ್ಟಗಳು ಜಾಸ್ತಿ ಆಗುತ್ತೆ. ಈಗಿನ ಸಂಬಂಧಗಳಲ್ಲಿ ಒಂಥರ ಏನು ಹೇಳ್ತೀವಿ, ಒಂದು ಹೇಳಿದ್ರೆ ಕಷ್ಟ, ಒಂದು ಹೇಳಿದ್ರೆ ನಷ್ಟ ಅನ್ನೋ ಥರ ಬಂದುಬಿಟ್ಟಿರುತ್ತೆ. ಇವುಗಳನ್ನು ಕೂಡ ನೀವು ಯಾರಿಗೂ ಕೊಡೋದಕ್ಕೆ ಹೋಗಬೇಡಿ. ಮುಖ್ಯವಾಗಿ ನಮ್ಮ ಅಡುಗೆ ಮನೆಯಲ್ಲಿರುವ ಸ್ಪೈಸಸ್ ಹೇಳ್ತೀವಲ್ವ, ಇವುಗಳನ್ನು ಯಾರಿಗೂ ಅಷ್ಟೇ ಖಾರ, ಉಪ್ಪು, ಹುಳಿ ಇವುಗಳನ್ನು ಕೊಡಬಾರ್ದು. ದಾನವಾಗಿ ದಯವಿಟ್ಟು ನೀವು ಯಾರಿಗೂ ಕೊಡೋದಕ್ಕೆ ಹೋಗಬೇಡಿ. ಹಾಗೆ ಕೈ ಬದಲಾಗಿ ಅಂತಂದ್ಬಿಟ್ಟು ಕೂಡ ನಾವು ತಗೊಳ್ತೀವಿ, ಯಾಕಂದರೆ ಮನೆಗಳ ಹತ್ತಿರ ಇರ್ತೀವಲ್ವ, ಆಗ ಇದೆಲ್ಲ ಒಂಥರ ಸಾಧಾರಣ. ನಾವು ಏನು ನಮ್ಮ ಮನೆಯಲ್ಲಿ ಇರೋದಿಲ್ವೋ ಅದನ್ನು ಸ್ವಲ್ಪ ಕೊಡಿ, ತಗೊಂಡಾಗ ಕೊಡ್ತೀವಿ. ಇದೆಲ್ಲವೂ ಸರ್ವೇ ಸಾಮಾನ್ಯವಾಗಿರುತ್ತೆ. ನಾವು ಇದನ್ನು ಕನ್ಸಿಡರ್ ಮಾಡೋದಕ್ಕೆ ಹೋಗಲ್ಲ, ಇದನ್ನು ಏನಾಗ್ಬಿಡುತ್ತೆ ಅಂತ ಅಂದ್ಕೊಳ್ತೀವಿ. ಆದರೆ ಇವುಗಳನ್ನು ನಾವು ಕೊಟ್ಟಾಗ ನಮ್ಮ ಮನೆಯಲ್ಲಿ ದಾರಿದ್ರ್ಯಕ್ಕೆ ದಾರಿಯಾಗುತ್ತೆ ಸ್ನೇಹಿತರೆ. ಮಹಾಲಕ್ಷ್ಮಿ ಮನೆ ಬಿಟ್ಟು ಹೊರಟೋಗ್ತಾಳೆ. ಆಗ ಎಲ್ಲಿಲ್ಲದ ಸಮಸ್ಯೆಗಳು ಅನ್ನೋದು ಜಾಸ್ತಿ ಆಗುತ್ತೆ. ಇನ್ನು ಮುಖ್ಯವಾಗಿ ತಿಳಿಸ್ಬೇಕು ಅಂದರೆ ನಮ್ಮ ಜ್ಯುವೆಲರೀಸ್ ಇರುತ್ತಲ್ವ, ಹೆಣ್ಮಕ್ಳಿಗೂ ಒಡವೆಗಳು, ಚಿನ್ನದ್ದು ಒಡವೆಗಳಿರುತ್ತೆ. ಇದನ್ನು ನಾವು ಇದು ತುಂಬಾ ಕಾಮನ್ನು ಸ್ನೇಹಿತರೆ. ಯಾಕಂದರೆ ನಮ್ಮ ಅಕ್ಕಪಕ್ಕದಲ್ಲಿರಬಹುದು, ಸಂಬಂಧಿಕರು, ಸ್ನೇಹಿತರು, ಅವ್ರಿಗೆ ಒಡವೆ ಇರೋದಿಲ್ಲ ಅಥವಾ ನಮಗೇನೆ ಇರೋದಿಲ್ಲ ಅಂದ್ಕೊಳ್ಳಿ, ನಾವು ಕೊಡೋದು ತಗೊಳ್ಳೋದು ಮಾಡ್ತಾ ಇರ್ತೀವಿ. ಆ ಥರ ಕೊಡಬಾರ್ದು. ಮತ್ತು ಮುಖ್ಯವಾಗಿ ಕೈ ಗಡಿಯಾರ, ಕೈಗೆ ನಾವು ವಾಚ್ ಹಾಕ್ಕೊಳ್ತೀವಲ್ವ, ಅದನ್ನು ಮಾತ್ರ ಯಾರಿಗೂ ನಿಮ್ಮ ಕೈಯಿಂದ ನಿಮ್ಮದು ಕೊಡಬಾರ್ದು, ಬೇರೆಯವ್ರದ್ದು ಕೂಡ ನೀವು ತಗೊಳ್ಬಾರ್ದು. ಆ ಸಮಯ ಅನ್ನೋದು ಬೇರೆ ರೀತಿಯಲ್ಲೇ ಅದು ತಲೆ ಕೆಳಗಾಗ್ಬಿಡುತ್ತೆ. ಅದಕ್ಕೋಸ್ಕರ ಈ ರೀತಿ ವಾಚನ್ನು ಕೂಡ ಕೊಡಬಾರ್ದು. ತುಂಬ ಈಸಿಯಾಗಿರುವಂಥದ್ದು. ಸಾಧಾರಣವಾಗಿ ಈ ರೀತಿಯ ಒಂದು ಬದಲಾವಣೆಗಳನ್ನು ಮಾಡ್ಕೊಳ್ಬೇಕಾದ್ರೆ ತುಂಬ ಕಷ್ಟ ಕೂಡ ಆಗಿಬಿಡುತ್ತೆ. ಎಷ್ಟು ಈಸಿಯಾಗಿರುತ್ತೋ ಅಷ್ಟೇ ಕಷ್ಟ. ನಮಗೆ ಸಮಯಕ್ಕೆ ನೆನಪಾಗೋದಿಲ್ಲ, ಏನು ಮಾಡಬೇಕೋ ಗೊತ್ತಿರೋದಿಲ್ಲ. ಇದೆಲ್ಲವೂ ಒಂಥರ ಗಡಿಬಿಡಿ ಅನ್ನುವ ದಿನ ನಡೀತಾ ಇರಬೇಕಾದ್ರೆ ಇದನ್ನು ನೆನಪಿಟ್ಕೊಳ್ಳೋದು ಕಷ್ಟ ಆಗಿಬಿಡುತ್ತೆ ಕೆಲವೊಬ್ಬರಿಗೆ. ಆದರೆ ಇವುಗಳನ್ನು ತುಂಬ ಸೂಕ್ಷ್ಮವಾಗಿ ನೀವು ಗಮನದಲ್ಲಿಟ್ಕೊಂಡು ಶ್ರಾವಣ ಮಾಸದಲ್ಲಿ ಈ ರೀತಿ ನೀವು ಚೇಂಜಸ್ಸನ್ನು ಮಾಡಿಕೊಂಡ್ರೆ ತುಂಬ ಉತ್ತಮವಾಗಿರುತ್ತೆ. ಯಾಕಂದರೆ ಇವುಗಳನ್ನು ನಾವು ದಾನ ಕೊಟ್ಬಿಡ್ತೀವಿ ಅಥವಾ ಕೊಟ್ಟಾಗ ನಮಗೆ ಸಂತೋಷಕ್ಕಿಂತ ಎಲ್ಲ ರೀತಿಯ ಒಂಥರ ದಾನ ಧರ್ಮ ಮಾಡೋದು ಒಳ್ಳೆಯದಲ್ವಾ ಅಂತ ನಾವು ಅಂದ್ಕೊಳ್ತೀವಿ. ಯಾವುದು ಮಾಡಬೇಕು, ಯಾವುದು ಮಾಡಬಾರ್ದು ಅದರ ಬಗ್ಗೆ ಸ್ವಲ್ಪ ನಮಗೆ ಗಮನವಿದ್ದಾಗ ನಾವು ತುಂಬ ಚೆನ್ನಾಗಿರ್ತೀವಿ ಸ್ನೇಹಿತರೆ. ಬಡವರಾಗೋದಕ್ಕೂ ಕೂಡ ಕಾರಣ ಆಗಿಬಿಡ್ತೀವಿ. ಜಾಸ್ತಿ ಅಂದರೆ ಜಾಸ್ತಿ ಒಂದೊಂದು ರೂಪಾಯಿಗೂ ಕೂಡ ಅಲಿಬೇಕಾಗಿರುವಂಥ ಪರಿಸ್ಥಿತಿ ಬಂದುಬಿಟ್ಟಿರುತ್ತೆ. ಒಂದು ಕಾಲದಲ್ಲಿ ತುಂಬ ಚೆನ್ನಾಗಿದ್ರು ಅಂತ ಹೇಳ್ತಾರೆ. ಅವರುಗಳು ಯಾವುದ್ಯಾವುದೋ ಸಮಯಗಳಲ್ಲಿ ಏನೇನೋ ಕೊಟ್ಬಿಟ್ಟಿರ್ತಾರೆ ಅಂದ್ಕೊಳ್ಳಿ, ಅದು ಅವ್ರಿಗೆ ತುಂಬಾ ಕಷ್ಟಕ್ಕೆ ದಾರಿ ಮಾಡಿಕೊಟ್ಟಿರುತ್ತೆ. ಇನ್ನು ನಮಗೇನೆ ಗೊತ್ತಿಲ್ಲದೆ ಕೆಲವೊಂದು ಬಾರಿ ನಾವು ಏನು ಮಾಡ್ತೀವಿ ಅಂದರೆ ಒಂದು ಏನೋ ದಾನ ಧರ್ಮ ಮಾಡಿರ್ತೀವಿ, ಅದರಿಂದ ತುಂಬ ಒಳ್ಳೆಯದಾಗ್ಬಿಡುತ್ತೆ, ಅತಿ ಎತ್ತರಕ್ಕೆ ಹೋಗಿ ಕೂರಿಸುತ್ತೆ ಈ ಥರ. ಅದಕ್ಕೆ ನಾವು ತಿಳ್ಕೊಂಡು ಮಾಡಿಕೊಂಡ್ರೆ ನಮಗೆ ತುಂಬ ಒಳ್ಳೆಯದಾಗುತ್ತೆ. ಈ ರೀತಿ ಬದಲಾವಣೆಗಳನ್ನು ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.